ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿಗಳ ಸೇವೆ ಮೇಲೆ ಇದ್ದ ಬ್ಯಾನ್ ಸಂಪೂರ್ಣವಾಗಿ ರದ್ದಾಗಿದೆ. ಹೌದು, ಕರ್ನಾಟಕದ ಹೈಕೋರ್ಟ್ ಜನವರಿ 23, 2026ರಂದು ಈ ಸೇವೆಗಳ ವಿರುದ್ಧ ಆಗಿದ್ದಂತಹ ಬ್ಯಾನ್ ಅನ್ನ ರದ್ದುಗೊಳಿಸಿ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಇನ್ನು ಮುಂದೆ Ola, Uber, ರ್ಯಾಪಿಡೋನಂತಹ ಕಂಪನಿಗಳು ಯಾವುದೇ ಭಯವಿಲ್ಲದೆ, ಯಾರದೇ ನಿರ್ಬಂಧವಿಲ್ಲದೆ ಕಾನೂನುಬದ್ಧವಾಗಿ ತಮ್ಮ ವ್ಯವಹಾರವನ್ನ ನಡೆಸಬಹುದು. ಈ ಆದೇಶದಿಂದ ಯಾರಿಗೆ ಅತಿ ಹೆಚ್ಚು ಲಾಭ, ಯಾರಿಗೆ ಅತಿ ಹೆಚ್ಚು ನಷ್ಟವಾಗತ್ತೆ, ಆಟೋ ಚಾಲಕರು ಮತ್ತು ಬೈಕ್ ಚಾಲಕರ ಜೀವನದ ಕತೆ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವು ಇನ್ನೂವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. 2025 ಏಪ್ರಿಲ್ನಲ್ಲಿ ಕರ್ನಾಟಕದ ಹೈಕೋರ್ಟ್ ಬೈಕ್ಗಳನ್ನ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳಾಗಿ ಬಳಸಲು ಕಾನೂನಿನಲ್ಲಿ ಅವಕಾಶವಿಲ್ಲ, ಬೈಕ್ ಟ್ಯಾಕ್ಸಿಗಳು ಸುರಕ್ಷಿತವಾಗಿಲ್ಲ ಎಂಬ ಕಾರಣದಿಂದಾಗಿ ಈ ಬ್ಯಾನ್ ಅನ್ನ ಹೊರಡಿಸಿತ್ತು. ಆದರೆ ಜನವರಿ 23, 2026ರಂದು ಅದೇ ಹೈಕೋರ್ಟ್ ಈ ಆದೇಶವನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿದೆ. ಮೊದಲು ಈ ಬೈಕ್ ಟ್ಯಾಕ್ಸಿಗಳು ಸುರಕ್ಷಿತವಾಗಿಲ್ಲ, ಬೈಕ್ಗಳನ್ನ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗೆ ಬಳಸುವಂತಿಲ್ಲ ಅಂತ ಹೇಳಿದಂತ ಹೈಕೋರ್ಟ್ ಈಗ ಏನು ಹೇಳ್ತಾ ಇದೆ ಅಂತ ನೋಡೋದಾದ್ರೆ, ಬೈಕ್ ಟ್ಯಾಕ್ಸಿಗಳನ್ನ ಓಡಿಸುವುದು ವ್ಯಾಪಾರದ ಹಕ್ಕು, ಇದು ಆರ್ಟಿಕಲ್ 19ರಲ್ಲಿ ಬರುತ್ತದೆ. ಸರ್ಕಾರ ಸಂಪೂರ್ಣವಾಗಿ ಬ್ಯಾನ್ ಮಾಡುವ ಹಕ್ಕನ್ನ ಹೊಂದಿಲ್ಲ, ಆದರೆ ರೀಸನೇಬಲ್ ಷರತ್ತುಗಳನ್ನ ಹಾಕಬಹುದು. ಬೈಕ್ಗಳನ್ನ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳಾಗಿ ರಿಜಿಸ್ಟರ್ ಮಾಡಿಕೊಳ್ಳಬೇಕು, ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ಗಳನ್ನ ತೆಗೆಸಬೇಕಾಗುತ್ತೆ. ಕೇಂದ್ರ ಮೋಟಾರ್ ವೆಹಿಕಲ್ ಆಕ್ಟ್ ನ ಅಡಿ ಬೈಕ್ ಟ್ಯಾಕ್ಸಿಗೆ ಅವಕಾಶವಿದೆ. ಆದ್ದರಿಂದ ರಾಜ್ಯ ಸರ್ಕಾರಗಳು ಯಾವುದೇ ಕಾರಣವಿಲ್ಲದೆ ನಿಷೇಧ ಮಾಡಲು ಸಾಧ್ಯವಿಲ್ಲ. ಇದರಿಂದಾಗಿ Rapido, Ola, Uber ಮುಂತಾದ ಕಂಪನಿಗಳು ತಮ್ಮ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಕರ್ನಾಟಕದಾದ್ಯಂತ ಯಾರದೇ ಭಯವಿಲ್ಲದೆ ತಮ್ಮ ವ್ಯವಹಾರವನ್ನ ನಡೆಸಬಹುದು. ಇದರಿಂದಾಗಿ ಯಾರಿಗೆ ಅತಿ ಹೆಚ್ಚು ಲಾಭವಾಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಯುವಕರಿಗೆ ಉದ್ಯೋಗಾವಕಾಶವಾಗುತ್ತೆ. ಸಾವಿರಾರು ಬೈಕ್ ಕ್ಯಾಪ್ಟನ್ಗಳು ಬೈಕ್ ಟ್ಯಾಕ್ಸಿಗಳನ್ನ ನಿಷೇಧ ಮಾಡಿದ ನಂತರ ತಮ್ಮ ಉದ್ಯೋಗವನ್ನ ಕಳೆದುಕೊಂಡಿದ್ರು, ಅವರ ಇನ್ಕಮ್ ಸೋರ್ಸ್ ಬಂದಾಗಿತ್ತು. ಈಗ ಈ ಬ್ಯಾನ್ ಅನ್ನ ರದ್ದುಗೊಳಿಸಿರುವುದರಿಂದ ಮತ್ತೆ ಆ ಕ್ಯಾಪ್ಟನ್ಸ್ಗಳಿಗೆ ಉದ್ಯೋಗ ಸಿಗತ್ತೆ. ಅನೇಕರು ಈ ಬೈಕ್ ಟ್ಯಾಕ್ಸಿಗಳನ್ನ ನಂಬಿಕೊಂಡೇ ಜೀವನವನ್ನ ನಡೆಸ್ತಾ ಇದ್ರು. ಈಗ ಅವರ ಜೀವನಕ್ಕೆ ಒಂದು ಜೀವನೋಪಾಯ ಆಗೋ ತರ ಕಾಣುತ್ತೆ. ಪ್ರಯಾಣಿಕರಿಗೆ ಸುಲಭ ಮತ್ತು ರಿಯಾಯಿತಿ. ಬೆಂಗಳೂರಿನ ಟ್ರಾಫಿಕ್ ನಲ್ಲಿ ಕಾರು ಮತ್ತು ಆಟೋಗಳಿಗೆ ಕಂಪೇರ್ ಮಾಡಿದ್ರೆ ಬೈಕ್ಗಳು ಸುಲಭವಾಗಿ ಡೆಸ್ಟಿನೇಷನ್ ನ ಮುಟ್ಟುತ್ತೆ. ಮತ್ತು ಈ ಆಟೋ, ಕಾರ್ ಮತ್ತು ಬೈಕ್ ಚಾರ್ಜ್ಗಳನ್ನ ಕಂಪೇರ್ ಮಾಡಿದಾಗ ಪ್ರಯಾಣಿಕರಿಗೆ ಬೈಕ್ ಟ್ಯಾಕ್ಸಿಗಳು ಸುಲಭವಾಗಿ ಮತ್ತು ಅತಿ ಕಡಿಮೆ ದರದಲ್ಲಿ ಸಿಗುವುದರಿಂದ ಪ್ರಯಾಣಿಕರಿಗೆ ಸುಲಭ ಮತ್ತು ರಿಯಾಯಿತಿ ಕೂಡ ದೊರೆಯುತ್ತದೆ. ಟ್ರಾಫಿಕ್ ಮತ್ತು ಪರಿಸರಕ್ಕೆ ಸಹಾಯವಾಗುತ್ತೆ. ಒಂದು ಕಾರ್ ಮತ್ತು ಒಂದು ಬೈಕ್ ಅನ್ನ ನಾವು ಕಂಪೇರ್ ಮಾಡಿದ್ರೆ ಬೈಕ್ ಕಡಿಮೆ ಜಾಗವನ್ನ ಹಿಡಿಯುವುದರಿಂದ ಟ್ರಾಫಿಕ್ ನ ಸಮಸ್ಯೆಯು ಕೂಡ ಕಡಿಮೆ ಆಗತ್ತೆ ಮತ್ತು ಅದರ ಜೊತೆ ಇಂಧನದ ಬಳಕೆ ಕಡಿಮೆ ಆಗತ್ತೆ, ಪೊಲ್ಯೂಷನ್ ಕಡಿಮೆ ಆಗತ್ತೆ. ಹೀಗಾಗಿ ಪರಿಸರದ ಸಂರಕ್ಷಣೆ ಮತ್ತು ಟ್ರಾಫಿಕ್ ನ ಸಮಸ್ಯೆಗಳಿಗೆ ದೊಡ್ಡ ಸಿಟಿಗಳಲ್ಲಿ ಇದೊಂದು ಅಲ್ಟರ್ನೇಟಿವ್ ಸೊಲ್ಯೂಷನ್ ತರ ಕಾಣುತ್ತೆ.
ಕಂಪನಿಗಳ ಬೆಳವಣಿಗೆಯಾಗತ್ತೆ. ಈ ಕಂಪನಿಗಳಿಗೆ ಅತಿ ಹೆಚ್ಚು ಗ್ರಾಹಕರು ಸಿಗ್ತಾರೆ. ಅತಿ ಹೆಚ್ಚು ಗ್ರಾಹಕರು ಸಿಗುವುದರಿಂದ ಈ ಕಂಪನಿಗಳಿಗೆ ಅತಿ ಹೆಚ್ಚು ಲಾಭವಾಗುತ್ತೆ. ಕಂಪನಿಗಳು ಲಾಭವನ್ನ ಮಾಡಿದ್ರೆ ಕಂಪನಿಗಳಿಗೆ ಇನ್ವೆಸ್ಟ್ಮೆಂಟ್ ಬರುತ್ತೆ. ಕಂಪನಿಗಳಿಗೆ ಇನ್ವೆಸ್ಟ್ಮೆಂಟ್ ಬಂತು ಅಂತ ಅಂದ್ರೆ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಈ ಕ್ಯಾಪ್ಟನ್ಸ್ಗಳಿಗೆ ಇನ್ಸೆಂಟಿವ್ ಬೋನಸ್ ಬರುವುದರಿಂದ ಈ ಕ್ಯಾಪ್ಟನ್ಗಳ ಆದಾಯ ಹೆಚ್ಚಾಗತ್ತೆ. ಆದರೆ ಎಲ್ಲವೂ ಒಳ್ಳೆಯದಲ್ಲ, ಕೆಲವೊಂದಷ್ಟು ತೊಂದರೆಗಳು ಕೂಡ ಇವೆ. ಮೊದಲನೇದಾಗಿ ಸುರಕ್ಷತೆಯ ಚಿಂತೆ ಹೆಚ್ಚಾಗುತ್ತೆ. ಬೈಕ್ ಅಪಘಾತಗಳು ಈಗಾಗಲೇ ಹೆಚ್ಚಾಗಿವೆ. ಬೈಕ್ನ ಹಿಂಬದಿಯ ಸವಾರನು ಕೂಡ ಹೆಲ್ಮೆಟ್ ಅನ್ನ ಧರಿಸಬೇಕಾಗತ್ತೆ. ಸರ್ಕಾರ ಷರತ್ತುಗಳನ್ನ ಹಾಕ್ತಾ ಇದೆ, ಇನ್ಶೂರೆನ್ಸ್ ಇರಲೇಬೇಕು ಅಂತ ಹೇಳ್ತಾ ಇದೆ. ಆದರೆ ಈ ನಿಯಮಗಳು ಎಷ್ಟರ ಮಟ್ಟಿಗೆ ಪಾಲಿಸಲಾಗತ್ತೆ ಮತ್ತು ಟ್ರಾಫಿಕ್ನ ನಿಯಮಗಳನ್ನ ಎಷ್ಟರ ಮಟ್ಟಿಗೆ ಪಾಲಿಸಲಾಗತ್ತೆ ಅನ್ನುವಂತಹ ಚಿಂತೆ ಜಾಸ್ತಿ ಆಗ್ತಾ ಇದೆ. ಆಟೋ ಟ್ಯಾಕ್ಸಿ ಚಾಲಕರ ನಡುವೆ ಸ್ಪರ್ಧೆ ಏರ್ಪಡುತ್ತೆ. ಆಟೋ ಚಾಲಕರು ಜಾಸ್ತಿ ಇನ್ವೆಸ್ಟ್ ಅನ್ನ ಮಾಡಿರ್ತಾರೆ, ಕಾರ್ನ ಚಾಲಕರು ಜಾಸ್ತಿ ಇನ್ವೆಸ್ಟ್ ಅನ್ನ ಮಾಡಿರ್ತಾರೆ, ಗೌರ್ಮೆಂಟ್ ಕಡೆಯಿಂದ ಪರ್ಮಿಟ್ ಅನ್ನ ತೆಗೆಸ್ಕೊಂಡಿರ್ತಾರೆ, ಇನ್ಶೂರೆನ್ಸ್ ಅನ್ನ ಪೇ ಮಾಡ್ತಾ ಇರ್ತಾರೆ. ಆದರೆ ಬೈಕ್ ಗಳನ್ನ ಟ್ಯಾಕ್ಸಿ ಸರ್ವಿಸ್ಗಳಿಗೆ ಯೂಸ್ ಮಾಡ್ತಾ ಇರೋದ್ರಿಂದ ಇವರಿಗೆ ಅತಿ ದೊಡ್ಡ ಹೊಡೆತವಾಗುತ್ತೆ. ಇದರಿಂದ ಸಾಮಾಜಿಕ ಘರ್ಷಣೆ ಕೂಡ ಉಂಟಾಗಬಹುದು. ನಿಯಮದ ಪಾಲನೆಯ ಸಮಸ್ಯೆ ಎದುರಾಗುತ್ತೆ. ಬೈಕ್ಗಳನ್ನ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳಾಗಿ ರಿಜಿಸ್ಟರ್ ಮಾಡಿಕೊಳ್ಬೇಕು, ಪರ್ಮಿಟ್ ಅನ್ನ ತೆಗೆಸಬೇಕು, ಎಲ್ಲ ಬೈಕ್ಗಳು ಕಡ್ಡಾಯವಾಗಿ ಇನ್ಶೂರೆನ್ಸ್ ಅನ್ನ ಹೊಂದಿರಬೇಕು. ಈ ಎಲ್ಲ ನಿಯಮಗಳನ್ನ ಈ ಬೈಕ್ ಸವಾರರು ಪಾಲಿಸ್ತಾರ ಅನ್ನೋದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಇವರೇನಾದ್ರೂ ಪಾಲಿಸಲಿಲ್ಲ ಅಂತ ಅಂದ್ರೆ ಸರ್ಕಾರಕ್ಕೆ ಇದು ದೊಡ್ಡ ಸಮಸ್ಯೆಯಾಗಿ ಕಾಣುತ್ತದೆ. ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಸರ್ಕಾರ ಈಗ ಷರತ್ತುಗಳನ್ನ ರೂಪಿಸಬೇಕು. ಈ ಷರತ್ತುಗಳು ಕಟ್ಟುನಿಟ್ಟಾಗಿದ್ರೆ ಕಂಪನಿಗಳಿಗೆ ತೊಂದರೆ ಆಗತ್ತೆ. ಈ ಷರತ್ತುಗಳನ್ನ ಸಡಿಲಗೊಳಿಸಿದ್ರೆ ಸುರಕ್ಷತೆಯ ಸಮಸ್ಯೆ ಉಂಟಾಗತ್ತೆ. ಒಟ್ಟಾರೆ ಹೇಳುವುದಾದ್ರೆ ಈ ಹೈಕೋರ್ಟ್ನ ಆದೇಶ ಒಂದು ಬ್ಯಾಲೆನ್ಸ್ಡ್ ಆದೇಶ ಆಗಿದೆ. ಸಂಪೂರ್ಣವಾಗಿ ಬ್ಯಾನ್ ಮಾಡಲು ಬರುವುದಿಲ್ಲ, ಆದರೆ ಷರತ್ತುಬದ್ಧವಾದಂತಹ ಅವಕಾಶ ಕೊಟ್ಟಿರುವುದು ಒಳ್ಳೆಯದು ಅಂತ ಕಾಣುತ್ತೆ. ಈ ಆದೇಶದಿಂದ ಯುವಕರಿಗೆ ಉದ್ಯೋಗಗಳು ಹೆಚ್ಚಾಗತ್ತೆ, ಟ್ರಾಫಿಕ್ನ ಸಮಸ್ಯೆಗಳು ಕ್ಲಿಯರ್ ಆಗತ್ತೆ, ಪ್ರಯಾಣಿಕರಿಗೆ ಸುಲಭವಾಗುತ್ತೆ ಅಂತ ನೋಡೋದ್ರ ಜೊತೆ ನೀವೆಲ್ಲರೂ ಜವಾಬ್ದಾರಿಯಿಂದ ನಡೆಯಬೇಕಾಗತ್ತೆ. ಮತ್ತು ಈ ಆದೇಶದಿಂದ ಆಟೋ ಚಾಲಕರ ದಿನನಿತ್ಯದ ಜೀವನಕ್ಕೆ ದೊಡ್ಡ ಹೊಡೆತವೂ ಕೂಡ ಉಂಟಾಗ್ತಾ ಇದೆ. ನಿಮ್ಮ ಅಭಿಪ್ರಾಯವೇನು? ಈ ಬೈಕ್ ಟ್ಯಾಕ್ಸಿಗಳ ಮೇಲೆ ಇದ್ದಂತಹ ಬ್ಯಾನ್ ಅನ್ನ ರದ್ದುಗೊಳಿಸಿರುವುದರಿಂದ ಯಾರಿಗೆ ಅತಿ ಹೆಚ್ಚು ಲಾಭವಾಗುತ್ತೆ? ಈ ಬೈಕ್ ಟ್ಯಾಕ್ಸಿಗಳು ಮತ್ತು ಕಾರ್ ಟ್ಯಾಕ್ಸಿಗಳ ನಡುವೆ ಆಗುವಂತಹ ಯುದ್ಧದ ಮುಂದಿನ ಭಾಗ ಏನಾಗಬಹುದು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.